ಇನ್ನ ಧರ್ಮಸ್ಥಳ ಬೆಳವಣಿಗೆಯ ಬಗ್ಗೆ ಶ್ರೀ ಸದಾಶಿವಾನಂದ ಭಾರತಿ ಶ್ರೀ ಕಳವಳವನ್ನು ವ್ಯಕ್ತಪಡಿಸಿದ್ದಾರೆ. ಕರ್ನಾಟಕ ಸಮೃದ್ಧ ನಾಡು, ನಾಡಿನ ಅಭಿವೃದ್ಧಿಗೆ ಧಾರ್ಮಿಕ ಕ್ಷೇತ್ರದ ಕೊಡುಗೆ ದೊಡ್ಡದು. ಆದರೆ ಇತ್ತೀಚೆಗೆ ಕೆಲ ಕಾರಣದಿಂದ ವಿವಾದಿತ ಕ್ಷೇತ್ರ ಅನ್ನುವ ರೀತಿಯಲ್ಲಿ ಧರ್ಮಸ್ಥಳವನ್ನ ಬಿಂಬಿಸಲಾಗ್ತಾ ಇದೆ. ತಪ್ಪಾಗಿದ್ದರೆ ಶಿಕ್ಷೆ ಆಗಲಿ, ನಿಷ್ಪಕ್ಷಪಾತ ತನಿಖೆ ನಡೀಲಿ, ಆದರೆ ಧಾರ್ಮಿಕ ಕ್ಷೇತ್ರದ ಪಾವಿತ್ರ್ಯತೆಗೆ ಧಕ್ಕೆ ತರುವಂತೆ ಯಾರೂ ಮಾಡಬಾರದು ಅಂತ ಹೇಳಿದ್ದಾರೆ. ಧಾರ್ಮಿಕ ಕ್ಷೇತ್ರದ ಪಾವಿತ್ರ್ಯ ಸದಾ ಉಳಿಯಲಿ ಅಂತ ಹೇಳಿದ್ದಾರೆ.
ಇತ್ತೀಚೆಗೆ ಬಹಳಷ್ಟು ಕಾರಣಗಳಿಂದಾಗಿ ಅದೊಂದು ವಿವಾದಾಸ್ಪದ ಕ್ಷೇತ್ರ ಅನ್ನುವ ರೀತಿಯಲ್ಲಿ ಎಲ್ಲ ಕಡೆ ಬಿಂಬಿಸಲ್ಪಡ್ತಾ ಇದೆ. ಅದು ಅಷ್ಟು ಸರಿಯಾದದಲ್ಲ. ಧಾರ್ಮಿಕ ಕ್ಷೇತ್ರದ ಪಾವಿತ್ರ್ಯ, ಧಾರ್ಮಿಕ ಕ್ಷೇತ್ರದ ಮಹತ್ವ ಇಡೀ ನಾಡಿನ ಜನತೆ ಮೊದಲನೇದಿಂದ ಬಲ್ಲದು. ಆ ಕಾರಣಗಳಿಗಾಗಿ ಅದನ್ನ ಆ ಕ್ಷೇತ್ರದ ಪಾವಿತ್ರತೆಯನ್ನು ಉಳಿಸುವಂತಹ ಕೆಲಸ ಎಲ್ಲರಿಂದ ನಡೆಯಲಿ ಅನ್ನುವಂಥದ್ದೊಂದು ಆಶಯ. ಜೊತೆಗೆ ಅಪರಾಧ ಕ್ಷೇತ್ರ ಅಪರಾಧ ಘಟು ಘಟಿಸಿದ್ರೆ ಯಾರು ಅಪರಾಧಿಗಳದಾರ ಅವರೆಲ್ಲರಿಗೂ ಶಿಕ್ಷೆ ಆಗ್ಬೇಕನ್ನೋದು ಸಾರ್ವತ್ರಿಕವಾದ.
ಧರ್ಮಸ್ಥಳದ ವಿರುದ್ಧ ಅಪಪ್ರಚಾರ ಷಡ್ಯಂತ್ರ ನಡೀತಾ ಇದೆ ಹಾಗೂ ಸುಳ್ಳು ಆರೋಪ ಮಾಡಲಾಗ್ತಾ ಇದೆ ಅಂತ ಜೆಡಿಎಸ್ನ ಇವತ್ ಜೆಡಿಎಸ್ ಇವತ್ತು ಧರ್ಮಯಾತ್ರೆಯನ್ನು ಕೂಡ ಆರಂಭಿಸಿದೆ. ಹಾಸನದಿಂದ ಕಾರ್ಯಕರ್ತರು ಜಾಥಾ ಹೊರಟಿದ್ದು ಅನೇಕ ಸಂಖ್ಯೆಯಲ್ಲಿ ಕಾರ್ಯಕರ್ತರು ಸೇರಿದ್ದಾರೆ. ನೇತ್ರಾವತಿಗೆ ತೆರಳಿ ಪುಣ್ಯಸ್ನಾನ ಮಾಡಿ ಬಳಿಕ ಅಲ್ಲಿಂದ ಮಂಜುನಾಥ ಸ್ವಾಮಿಗೆ ದೇವಸ್ಥಾನದವರೆಗೆ ಪಾದಯಾತ್ರೆ ಮಾಡಲಿದ್ದಾರೆ ಅಂತ ವಿವರಣೆಯನ್ನು ನೀಡಿದ್ದಾರೆ. ದಸರಾ ಉದ್ಘಾಟನೆಯ ಬಗ್ಗೆಯೂ ಗದಗಿನ ದಿಂಗಾಲೇಶ್ವರ ಶ್ರೀಗಳು ಮಾತಾಡಿದ್ದಾರೆ. ಬಾನು ಮುಸ್ತಾಕ್ ಅವರನ್ನ ದಸರಾ ಉದ್ಘಾಟನೆಗೆ ಆಹ್ವಾನ ಮಾಡಿರುವ ವಿಚಾರಕ್ಕೆ ಸಂಬಂಧಪಟ್ಟಂತೆ ಯಾವ ಉದ್ದೇಶಕ್ಕಾಗಿ ವಿರೋಧ ಮಾಡ್ತಾ ಇದ್ದಾರೆ ಇದನ್ನಂತ ನನಗೆ ಗೊತ್ತಿಲ್ಲ. ವಿವಿಧತೆಯಲ್ಲಿ ಏಕತೆ ಕಾಣುವ ದೇಶ ನಮ್ದು, ಜಾತಿ ನೋಡಬಾರದು, ಅವರ ಸಾಧನೆ ಹಾಗೂ ನೀತಿಯನ್ನ ನೋಡಬೇಕು. ಮುಸ್ಲಿಮರು ಅದೆಷ್ಟೋ ಕಾರ್ಯಕ್ರಮದಲ್ಲಿ ಹಿಂದೂಗಳನ್ನ ಕರೆದು ಉದ್ಘಾಟನೆ ಮಾಡಿಸ್ತಾರೆ ಅಂತ ಹೇಳಿದ್ದಾರೆ.
ಯಾವ ಉದ್ದೇಶಕ್ಕಾಗಿ ವಿರೋಧ ಮಾಡ್ತಾ ಇದ್ರ ಅದರ ಮಾಹಿತಿ ನನಗಿಲ್ಲ. ನಾನು ಅದನ್ನು ಯಾವುದನ್ನು ಗಮನಿಸಿಲ್ಲ. ಅವ್ರಿಗೆ ಆಮಂತ್ರಣ ಕೊಟ್ಟಿದ್ದು, ಇವರು ವಿರೋಧ ಮಾಡ್ತಾ ಇರೋದು ಎರಡನ್ನೂ ನಾನು ಗಮನಿಸಿಲ್ಲ. ಅದ್ರ ಬಗ್ಗೆ ಏನಾದರೂ ಗಮನಿಸಿದ್ರೆ ಹೇಳ್ಬೋದಾಗಿತ್ತು. ಅವರು ಮುಸ್ಲಿಂ ಆ ಕಾರಣಕ್ಕಾಗಿ ಬಹುಶಃ ಇಲ್ಲಿ ನಾವು ಒಂದನ್ನು ವಿಚಾರ ಮಾಡಬೇಕು. ಯಾವುದೇ ಒಂದು ಕಾರ್ಯಕ್ರಮದ ಉದ್ಘಾಟನೆ ಆ ವೇದಿಕೆಗೆ ಬರುವಂತಹದ್ರಲ್ಲಿ ಒಂದು ಜಾತಿಯನ್ನೇ ಗುರಿಯಾಗಿಟ್ಟುಕೊಂಡು ವಿರೋಧ ಮಾಡ್ತಕ್ಕಂಥದ್ದು ಸರಿಯಲ್ಲ ಅನ್ನುವಂಥದ್ದನ್ನು ಹೇಳಬಹುದು. ಯಾಕಂತಂದ್ರೆ ಈ ದೇಶದಲ್ಲಿ ಎಲ್ಲ ಧರ್ಮಗಳು ಎಲ್ಲ ಜಾತಿಗಳು ಒಂದು ಅಂತಕ್ಕಂಥದ್ದನ್ನ ನಮ್ಮ ದೇಶ ಸಾರಿ ತೋರಿಸಿದೆ. ವಿವಿಧತೆಯಲ್ಲಿ ಏಕತೆಯನ್ನು ಕಾ.
ಚಾಮುಂಡಿ ಬೆಟ್ಟ ಹಿಂದೂಗಳದ್ದಲ್ಲ ಅನ್ನೋ ಡಿಸಿಎಂ ಡಿಕೆ ಶಿವಕುಮಾರ್ ಅವರ ಹೇಳಿಕೆಗೆ ಸಂಸದ ಜಗದೀಶ್ ಶೆಟ್ಟರ್ ತಿರುಗೇಟನ್ನ ಕೊಟ್ಟಿದ್ದಾರೆ. ವಿಜಯಪುರದಲ್ಲಿ ಮಾತನಾಡಿದ ಅವರು, ಸಿದ್ದರಾಮಯ್ಯ ಸರ್ಕಾರ ಹಿಂದೂಗಳ ಭಾವನೆಗೆ ಧಕ್ಕೆ ತರುವ ಕೆಲಸ ಮಾಡ್ತಾ ಇದೆ. ಮುಸಲ್ಮಾನರ ಓಲೈಕೆ ಬಗ್ಗೆ ಸಿದ್ದರಾಮಯ್ಯ ಚಿಂತೆ ಮಾಡ್ತಾ ಇರ್ತಾರೆ. ದಸರಾ ಉದ್ಘಾಟನೆಗೂ ಎಡಪಂಥೀಯ ಚಿಂತನೆ ಉಳ್ಳವರನ್ನ ಕರೆದಿದ್ದಾರೆ ಅಂತ ಜಗದೀಶ್ ಶೆಟ್ಟರ್ ವಾಗ್ದಾಳಿಯನ್ನ ನಡೆಸಿದ್ದಾರೆ.
ಯಾರನ್ನ ಅಲ್ಲಿ ಯಾರ ಕಡೆ ಉದ್ಘಾಟನೆ ಮಾಡಿಸ್ಬೇಕು ಅನ್ನುವಂತ ವಿಚಾರದಲ್ಲಿ ಸಹಿತ ಅವ್ರಿಗೆ ಒನ್ಲಿ ಅವ್ರು ಯಾರನ್ನ ನಂಬಿದಾರ ಅಂತಂದ್ರೆ ಎಡಪಂಥೀಯ ಚಿಂತಕರು ಅಂತ ಏನಿದಾರಲ್ಲ, ಆ ಎಡಪಂಥೀಯ ಚಿಂತಕರ ಮೇಲೆ ಡಿಪೆಂಡ್ ಆಗಿದ್ದಾರೆ. ಮತ್ತ ಅವರು ಈ ಸಿದ್ದರಾಮಯ್ಯ ದಾರಿ ತಪ್ಪಿಸ್ತಾ ಇದ್ದಾರೆ ಅಥವಾ ಇಬ್ರು ಕೂಡ ಅದರಲ್ಲಿ ಮಿಲಾಪ್ ಇದ್ದಾರೆ ಮಾಡಿಕೊಂಡು, ಬಟ್ ಹಿಂದೂ ಸಂಸ್ಕೃತಿ ಪರಂಪರೆಗೆ ಧಕ್ಕೆ ತರಬೇಕು, ಹಿಂದೂ ಭಾವನೆಗಳಿಗೆ.
ಬೂಕರ್ ಪ್ರಶಸ್ತಿ ಪುರಸ್ಕೃತ ಲೇಖಕಿ ಬಾನು ಮುಷ್ತಾಕ್ ಅವರನ್ನ ಮೈಸೂರು ದಸರಾ ಉದ್ಘಾಟನೆಗೆ ಆಹ್ವಾನಿಸಿರುವ ಸರ್ಕಾರದ ನಡೆಗೆ ಬಿಜೆಪಿ ತೀವ್ರ ಆಕ್ರೋಶವನ್ನ ವ್ಯಕ್ತಪಡಿಸಿದೆ. ಇದರ ನಡುವೆ ಡಿಸಿಎಂ ಡಿಕೆ ಶಿವಕುಮಾರ್ ಚಾಮುಂಡಿ ಬೆಟ್ಟ ಹಿಂದೂಗಳ ಆಸ್ತಿ ಅಲ್ಲ ಅನ್ನೋ ಹೇಳಿಕೆ ಮತ್ತಷ್ಟು ಕಿಡಿ ಹೊತ್ತಿಸಿದೆ. ಇದರ ಬೆನ್ನಲ್ಲೇ ಇವತ್ತು ವಿಪಕ್ಷ ನಾಯಕ ಆರ್ ಅಶೋಕ್ ಚಾಮುಂಡಿ ಬೆಟ್ಟಕ್ಕೆ ಭೇಟಿ ನೀಡಲಿದ್ದಾರೆ. ಶಾಸಕ ಶ್ರೀವತ್ಸ, ಮಾಜಿ ಶಾಸಕರು ಸೇರಿದಂತೆ ಹಲವು ಬಿಜೆಪಿಯ ಮುಖಂಡರು ಆರ್ ಅಶೋಕ್ ಅವರಿಗೆ ಸಾಥ್ ನೀಡಲಿಕ್ಕಿದ್ದಾರೆ. ಕೆಎನ್ ರಾಜಣ್ಣ ಸಚಿವ ಸ್ಥಾನದಿಂದ ವಜಾ ಹಿನ್ನೆಲೆ ಇವತ್ತು ಕೆಎನ್ ರಾಜಣ್ಣ ಮನೆಗೆ ಸ್ವಾಮೀಜಿಗಳು ಭೇಟಿಯನ್ನ ನೀಡಲಿಕ್ಕಿದ್ದಾರೆ. ಸುಮಾರು ಹದಿನೈದಕ್ಕೂ ಹೆಚ್ಚು ವಿವಿಧ ಮಠದ ಸ್ವಾಮೀಜಿಗಳು ರಾಜಣ್ಣ ಅವರ ಮನೆಗೆ ಭೇಟಿಯನ್ನ ನೀಡಲಿದ್ದು, ಭೇಟಿ ಬಳಿಕ ಸುದ್ದಿಗೋಷ್ಠಿ ನಡೆಸಲಿಕ್ಕಿದ್ದಾರೆ. ಕೆಎನ್ ರಾಜಣ್ಣ ಅವರಿಗೆ ಸಚಿವ ಸ್ಥಾನ ಕೊಡಬೇಕು ಅಂತ ಹೈಕಮಾಂಡ್ ನಾಯಕರ ಮನವೊಲಿಕೆ ಮಾಡೋದಕ್ಕೆ ಸ್ವಾಮೀಜಿಗಳು ಮುಂದಾಗಿದ್ದಾರೆ. ಬಿಬಿಎಂಪಿ ಸಿವಿಲ್ ಕಾಮಗಾರಿಗಳಲ್ಲಿ ನಡೆದಿವೆ ಎನ್ನಲಾದ ಹಗರಣದ ಬಗ್ಗೆ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಆಯೋಗ ಸಿಎಂ ಸಿದ್ದರಾಮಯ್ಯ ಅವರಿಗೆ ತನಿಖಾ ವರದಿಯನ್ನ ಸಲ್ಲಿಸಿದೆ. ಒಟ್ಟು ಎಂಟು ಸಾವಿರದ ಒಂಬೈನೂರು ಪುಟಗಳ ತನಿಖಾ ವರದಿಯನ್ನ ಸಲ್ಲಿಸಲಾಗಿದ್ದು, ತಪ್ಪಿತಸ್ಥ ಅಧಿಕಾರಿಗಳ ವಿರುದ್ಧ ಕ್ರಮ ಕೈಗೊಳ್ಳುವಂತೆ ಶಿಫಾರಸು ಮಾಡಿದೆ. ಜೊತೆಗೆ ಪಾಲಿಕೆಯಲ್ಲಿ ಯಾವೆಲ್ಲ ಸುಧಾರಣೆ ಮಾಡಬೇಕು ಅನ್ನೋ ಬಗ್ಗೆಯೂ ತಿಳಿಸಿದೆ. ಬಾಗಲಕೋಟೆ ನಗರಸಭೆ ಕಚೇರಿಯಲ್ಲಿ ಗಣಪತಿ ಪೂಜೆ ನಡೆಯುವ ವೇಳೆ ಕಳ್ಳತನ ಆಗಿದೆ. ಟೇಬಲ್ ಮೇಲೆ ಸಿಬ್ಬಂದಿಯ ಬ್ಯಾಗ್ ಕದ್ದ ಕಳ್ಳ ಪರಾರಿಯಾಗಿದ್ದಾನೆ. ಕಳ್ಳನ ಕರಾಮತು ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ಬ್ಯಾಗ್ನಲ್ಲಿ ಬೆಳ್ಳಿ ಚೈನ್, ದುಡ್ಡು, ಡಾಕ್ಯುಮೆಂಟ್ ಸೇರಿ ಇತರೆ ವಸ್ತುಗಳು ಇದ್ದು, ಕದ್ದಿರುವ ವ್ಯಕ್ತಿ ಮೇಲೆ ನವನಗರ ಪೊಲೀಸ್ ಠಾಣೆಯಲ್ಲಿ ಕೇಸ್ ದಾಖಲಾಗಿದೆ. ನಟ ಕಿಚ್ಚ ಸುದೀಪ್ ತಮ್ಮ ತಾಯಿಯ ಜನ್ಮದಿನದ ಸವಿನೆನಪಿಗಾಗಿ ವಿಶೇಷ ಅಭಿಯಾನವನ್ನು ಶುರು ಮಾಡಿದ್ದಾರೆ. ಅಮ್ಮನ ಹೆಜ್ಜೆಗೆ ಹಸಿರು ಹೆಜ್ಜೆ ಅನ್ನುವಂಥ ಅಭಿಯಾನದ ಮೂಲಕ ಹಸಿರು ಕ್ರಾಂತಿಗೆ ಮುಂದಾಗಿದ್ದಾರೆ. ಗಿಡವನ್ನ ನೆಡುವ ಮೂಲಕ ಈ ಸಾಮಾಜಿಕ ಕಾರ್ಯಕ್ಕೆ ಚಾಲನೆ ನೀಡಿದ್ದಾರೆ. ವಿಜಯನಗರದಲ್ಲಿ ಹೂವಿನ ಹಡಗಲಿ ಕ್ಷೇತ್ರದ ಬಿಜೆಪಿ ಶಾಸಕ ಕೃಷ್ಣನಾಯಕ್ ಸ್ವತಃ ತಾವೇ ಎತ್ತಿನ ಬಂಡಿಯನ್ನು ಓಡಿಸಿ ಗಣೇಶನ ಮೂರ್ತಿ ವಿಸರ್ಜನೆ ಮಾಡಿದ್ದಾರೆ. ಡಿಜೆ ಸೌಂಡ್ ಸಿಸ್ಟಂಗೆ ಬ್ರೇಕ್ ಹಾಕಿ ಡೊಳ್ಳು ಕುಣಿತದ ಮೂಲಕ ಎಲ್ಲರ ಸಮ್ಮುಖದಲ್ಲಿ ಗಣೇಶನ ವಿಸರ್ಜನೆ ಮಾಡಿದ್ದಾರೆ. ಶಾಸಕರ ಈ ನಡೆಯನ್ನ ಜನ ಹಾಡಿ ಹೊಗಳಿದ್ದಾರೆ.
ಇವತ್ತು ಮತ್ತು ನಾಳೆ ಬೆಂಗಳೂರಿನ ಬಹುತೇಕ ಏರಿಯಾಗಳಲ್ಲಿ ಬಾರ್ಗಳು ಬಂದ್ ಆಗುತ್ತೆ. ಗಣೇಶ ಮೂರ್ತಿಗಳ ವಿಸರ್ಜನೆಯ ಹಿನ್ನೆಲೆ ಐದುನೂರಕ್ಕೂ ಹೆಚ್ಚು ಬಾರ್ ಅಂಡ್ ರೆಸ್ಟೋರೆಂಟ್ಗಳಲ್ಲಿ ಮದ್ಯ ಮಾರಾಟವನ್ನ ನಿಷೇಧಿಸಿ ಪೊಲೀಸ್ ಆಯುಕ್ತ ಸೀಮಂತ್ ಕುಮಾರ್ ಸಿಂಗ್ ಆದೇಶವನ್ನ ಹೊರಡಿಸಿದ್ದಾರೆ. ರೆಸ್ಟೋರೆಂಟ್ಗಳಲ್ಲಿ ಕೇವಲ ಆಹಾರ ಸೇವೆಯನ್ನು ಮಾತ್ರ ನೀಡುವಂತೆ ಸೂಚನೆ ನೀಡಲಾಗಿದೆ. ಕಳೆದ ಎರಡು ದಿನಗಳಿಂದ ಕಲಬುರಗಿಯಲ್ಲಿ ಧಾರಾಕಾರ ಮಳೆ ಆಗ್ತಾ ಇದೆ. ಜೇವರ್ಗಿ ತಾಲೂಕಿನ ಬೆನ್ನೂರು ಗ್ರಾಮದಲ್ಲಿ ಮಹಾ ಮಳೆಗೆ ಕಷ್ಟಪಟ್ಟು ಸಾಕಿದ್ದ ಲಕ್ಷಾಂತರ ಮೌಲ್ಯದ ಮೀನುಗಳು ಕೊಚ್ಚಿ ಹೋಗಿದೆ. ಹತ್ತು ಎಕರೆ ಪ್ರದೇಶದಲ್ಲಿ ಮೀನು ಕೃಷಿ ಮಾಡಿದ್ದ ರೈತ ಮಲ್ಲನಗೌಡ ಈಗ ಕಂಗಾಲಾಗಿದ್ದಾನೆ. ತಮ್ಮ ಜಮೀನಿನಲ್ಲಿ ಐವತ್ತರಿಂದ ಅರವತ್ತು ಲಕ್ಷ ಸಾಲ ಮಾಡಿ ಮೀನು ಕೃಷಿ ಮಾಡಿದ್ದ ಮಲ್ಲನಗೌಡ ಈಗ ಕಣ್ಣೀರು ಹಾಕ್ತಾ ಇದ್ದಾನೆ.
ಮೀನುಗಾರಿಕೆ ಏನ ಐತಲ್ಲ, ಇದು ಒಡ್ಡ ಹೊಡೆದ ಅಂತ ಹೇಳಿ ಎಲ್ಲರೂ ಜನ ನೋಡಕ್ ಬರ್ತಿದ್ರು. ನಾವು ಬಂದು ನೋಡ್ದೇವು ಸರ. ಬಂದು ನೋಡಿದ ತಕ್ಷಣ ಒಂದು ಸುಮಾರು ನಾಲ್ಕು ಒಡ್ಡಗಳು ಒಡೆದು ಒಂದು ಸುಮಾರು ಒಂದು ಲಕ್ಷಾನುಗಟ್ಲೆ ಮೀನುಗಾರಿಕೆ ಇದ್ದು ರೀ ಸರ್. ಮೀನುಗಳು ಬಹಳ ಕೋಟ್ಯಾನುಗಟ್ಲೆ ಲುಕ್ಸಾನ್ ಆಗ್ಯದ ಅಂತ ಹೇಳಿದಾರೆ ಅವರು. ನಾವಂತೂ.
ಚಿತ್ರದುರ್ಗ ಜಿಲ್ಲೆಯಲ್ಲಿಯೂ ಕೂಡ ಮಳೆಯ ಅಬ್ಬರ ಜೋರಾಗಿದೆ. ಚಳ್ಳಕೆರೆ ತಾಲೂಕಿನಲ್ಲಿ ಲಕ್ಷಾಂತರ ರೂಪಾಯಿ ಭೂಮಿಗೆ ಬಂಡವಾಳ ಹಾಕಿ ರೈತರು ಬೆಳೆದಿದ್ದ ಈರುಳ್ಳಿ ಈಗ ನೀರು ಪಾಲಾಗಿದೆ. ಈರುಳ್ಳಿ ಜಮೀನಿನಲ್ಲೇ ಕೊಳೆಯುವ ಭೀತಿ ಹೆಚ್ಚಾಗಿದ್ದು ಉತ್ತಮ ಬೆಲೆಯ ನಿರೀಕ್ಷೆಯಲ್ಲಿದ್ದ ರೈತರು ಈಗ ಕಂಗಾಲಾಗಿದ್ದಾರೆ. ಜಮ್ಮು ಕಾಶ್ಮೀರದಲ್ಲಿ ನಿರಂತರ ಮಳೆಗೆ ಜನಜೀವನ ತತ್ತರಿಸಿದೆ. ಮಳೆ ರಾಯನ ರಣಾರ್ಭಟಕ್ಕೆ ತಾವಿ ನದಿ ಅಬ್ಬರಿಸಿ ಹತ್ತಾರು ಗ್ರಾಮಗಳನ್ನು ನುಂಗಿ ನೀರು ಕುಡಿದಿದೆ. ಸೇತುವೆ ಕೊಚ್ಕೊಂಡು ಹೋಗಿದೆ. ಈಗ ಬರೀ ಅವಶೇಷಗಳು ಮಾತ್ರ ಇದೆ. ಈಗ ಸೇತುವೆ ನಿರ್ಮಾಣ ಕಾರ್ಯ ನಡೀತಾ ಇದ್ದು ಜೆಸಿಬಿಗಳ ಮೂಲಕ ಕಾಮಗಾರಿ ಆರಂಭ ಆಗಿದೆ. ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲಿಸಿದ್ದಾರೆ.